ಘಟನೆ ಬಗ್ಗೆ ಅವರು ಜಿಲ್ಲಾ ಮಂತ್ರಿಗಳು ವಿವರಣೆ ಕೊಟ್ಟಿದ್ದಾರೆ. ಈಗ ಅದು ಸಂಪೂರ್ಣವಾಗಿ ಹತೋಟಿನಲ್ಲಿದೆ. ಅಲ್ಲಿನೂ ಕೂಡ ಏನೆಲ್ಲ ಬೆಂಕಿ ಹಚ್ಚತಕ್ಕಂಥ ಪ್ರಕರಣ ಆಗಿದೆ, ಅದರಲ್ಲಿ ಯಾರ್ಯಾರು ಅಂತೇಳಿ ಈಗ ಪೊಲೀಸರಿಗೆ ಭಾಳ ಸುಲಭ. ಈ ಒಂದು ಬೀದಿನಲ್ಲಿ 20 CC ಕ್ಯಾಮ್ರಾಗಳು ಇರ್ತವೆ, ಮನೆವಿರ್ತವೆ, ಪೊಲೀಸ್ನವರು ಇರ್ತವೆ, ಇನ್ಯಾರವೋ ಇರ್ತವೆ. ಅದರಿಂದ ಯಾರ್ಯಾರು ಇದರಲ್ಲಿ ಭಾಗಿಯಾಗಿರ್ತಾರೆ ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚತಕ್ಕಂಥದ್ದು ಸಂಪೂರ್ಣವಾಗಿ ಅದೇ ಆಗುತ್ತೆ. ಮೊದಲಾಗೆ ಮುಚ್ಚುಮರೆ ಏನಿಲ್ಲ, ಎಲ್ಲರ ಒಂದು CC ಕ್ಯಾಮ್ರಾದಲ್ಲಿ ಬಂದೇ ಇರ್ತಾರೆ. ಈಗೆಲ್ಲ ಬೀದಿಗಳಲ್ಲೂ CC ಕ್ಯಾಮ್ರಾಗಳು ಮನೆಯವ್ರು ಹಾಕಿರ್ತಾರೆ, ಪೊಲೀಸ್ನವ್ರು ಹಾಕಿರ್ತಾರೆ, ಸಂಘ ಸಂಸ್ಥೆಗಳು ಯಾರಾದರೂ ಹಾಕಿರ್ತಾರೆ, ಬ್ಯಾಂಕ್ಗಳು ಇರ್ತವೆ. ಹೀಗಾಗಿ ಒಂದು ಯಾರೇ ಏನೇ ಬೀದಿನಲ್ಲಿ ದುಷ್ಕೃತ್ಯಗಳನ್ನು ಎಸಗಿದ್ರೆ ಕರಾರುವಕ್ಕಾಗಿ ಯಾರು ಮಾಡಿದ್ದಾನೆ, ಯಾವ ಸಮಯದಲ್ಲಿ ಮಾಡಿದ್ದಾನೆ ಅಂತ ದಾಖಲೆ ಸಮೇತ ಸಿಕ್ಬಿಡ್ತವೆ. ಅದರಿಂದ ಅದು ಇನ್ವೆಸ್ಟಿಗೇಷನ್ನಲ್ಲಿ ಅದೆಲ್ಲ ಮಾಡ್ತಾರೆ. ಅದರಿಂದ ಯಾರೇ ತಪ್ಪಿತಸ್ಥರಿದ್ದರೂ ಕೂಡ ಅವರಿಗೆ ಶಿಕ್ಷೆ ಆಗ್ತಕ್ಕಂಥ ರೀತಿಯಲ್ಲಿ ಸರ್ಕಾರ ದೃಢವಾದಂಥ ನಿರ್ಧಾರನೂ ಮಾಡಿದೆ. ಯಾರು ಅಸಹಾಯಕರಿರ್ತಾರೆ, ಯಾರು ಈ ಒಂದು ದೌರ್ಜನ್ಯಕ್ಕೆ ಒಳಗಾಗ್ತಕ್ಕಂಥ ಸಮುದಾಯಗಳಿರ್ತಾರೆ, ಅವರಿಗೆ ನಾವು ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು ಕೂಡ ನಮ್ಮ ಸರ್ಕಾರದ ಆದ್ಯ ಕರ್ತವ್ಯ. ಅಲ್ಲಿ ನಾಗಮಂಗಲದಲ್ಲಿ ಈಗಾಗಲೇ ಹತೋಟಿನಲ್ಲೂ ಇದೆ, ಮತ್ತು ಕೆಲವು ಜನ ಅರೆಸ್ಟು ಕೂಡ ಮಾಡಿದ್ದಾರೆ. ಅಲ್ಲಿನ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿಯವರು ಊರಲ್ಲಿ ಇರಲಿಲ್ಲ, ನಿನ್ನೆ ಬಂದಿದ್ದಾರೆ. ಅವರು ಇವತ್ತೆಲ್ಲ ಪಟ್ಟಣದಲ್ಲಿ ಸಂಚಾರವನ್ನು ಕೂಡ ಮಾಡ್ತಾಯಿದ್ದಾರೆ. ಎಲ್ಲ ಹಿರಿಯ ಅಧಿಕಾರಿಗಳ ಸಭೆಯನ್ನು ಕರೆದು ಈ ಘಟನೆ ನಡೆದಿದ್ದಕ್ಕೆ ವಿಷಾದವನ್ನು ವ್ಯಕ್ತಪಡಿಸಿ ಮುಂದೆ ಈ ರೀತಿ ನಡೆಯದ ರೀತಿಯಲ್ಲಿ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದಕ್ಕೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ಕೊಡ್ತಾರೆ.
ಗೃಹ ಸಚಿವರು ಎಲ್ಲ ಕೂಡ ಟೀಕೆ ಮಾಡಿದ್ದಾರೆ.
ವಿರೋಧ ಪಕ್ಷದವ್ರು ಇರೋದೇ ಟೀಕೆಗೆ, ಸುಳ್ಳು ಹೇಳೋದಕ್ಕೆ.
ಅಲ್ಲ ಸರ್, ಆದ್ರೂ ಅವ್ರು ಹೇಳೋದು ಅಂತ ಘಟನೆ ನಡೆದಿಲ್ಲ ಅಂತಂದು ಅವ್ರು ಹೇಳಿ, ಅಂತ ಘಟನೆ ನಡೆದಿಲ್ಲ, ಏನೋ ಸಣ್ಣ ಪುಟ್ಟವು ಅಂತ ಆ ರೀತಿ ಹೇಳಿಕೆ ಕೊಟ್ಟಿದ್ದಾರೆ.
ವಿರೋಧ ಪಕ್ಷದವ್ರು ಇರೋದೇನು ನೋಡಿ, ಇಲ್ಲ ಇಲ್ಲ, ಆ ರೀತಿ ಹೇಳೋದಿಲ್ಲ. ಯಾವುದೋ ಒಂದು ಕೇಳೋದನ್ನ ಎಲ್ಲದಕ್ಕೂ ಅನ್ವಯ ಮಾಡ್ತೀರಲ್ಲ ನೀವು.
ಅಲ್ಲ ಸರ್, ಅವ್ರು ಹೇಳಿರೋದು.
ಆಯಿತು, ಇರಲಿ ಬಿಡಿ, ಅವರು ಆ ರೀತಿ ಹೇಳಿರ್ಲಿಕ್ಕಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ನೀವು ಒಂದು ಯಾವುದೋ ಸಂದರ್ಭದಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದು ಅದನ್ನು ಜನರಲೈಸ್ ಮಾಡಿ ಎಲ್ಲ ಘಟನೆಗಳಿಗೂ ಅದು ಅನ್ವಯ ಆಗೋ ರೀತಿಯಲ್ಲಿ ಭಾವಿಸ್ಬಾರ್ದು ಯಾರು, ದಯಮಾಡಿ.
ಎಲ್ಲೋ ಒಂದ್ ಕಡೆ law and order failure ಅನ್ಸಲ್ವಾ sir? Law and order failure ಅನ್ಸಲ್ವಾ sir ರಾಜ್ಯದಲ್ಲೇ ಸರ್?
ಎಲ್ಲಿ, ರಾಜ್ಯದಲ್ಲ ಹಾಸನದಲ್ಲ? ರಾಜ್ಯದಲ್ಲಿ ಆ ರೀತಿ ನೋಡಿ, ಮೊದಲು ಇದಕ್ಕಿಂತ ಹೆಚ್ಚು ಗಲಭೆಗಳು ಮತ್ತೊಂದು ಆಗ್ತಾ ಇದ್ದು, ನೀವೆಲ್ಲ ಹೆಚ್ಚು ಆಕ್ಟಿವ್ ಆಗಿಬಿಟ್ಟಿದ್ದೀರಲ್ಲ, ಅದರಿಂದ ಸಣ್ಣ ಪುಟ್ಟ ನಡೆದ್ರೂ ಕೂಡ ಎಲ್ಲರ ಗಮನಕ್ಕೂ ಬಂದ್ಬಿಡ್ತಿತ್ತು.
ಅದಕ್ಕೆ ಯಾಕೆ ಹೇಳ್ತೀನಿ ಅಂದ್ರೆ ಸರ್, ಆಡೆಂಟ್ ಯಾಕೆ ಹೇಳ್ತೀನಿ ಅಂದ್ರೆ, ಹಾಸನ ಸೇರಿದಂಗೆ ಎಲ್ಲ ಕಡೆ ಪ್ರಚೋದನೆಕಾರಿ ಫ್ಲೆಕ್ಸ್ಗಳು ಹಾಕಿದ್ರು ಸರ್.
ಅದರಿಂದ ಹೆಚ್ಚಾಗಿದೆ ಅಂತ ನಿಮ್ಗೆ ಅನಿಸ್ತಾ ಇದೆ.
ಇವತ್ತವರೆಗೂ ತೆರವುಗೊಳಿಸ್ಲಿಲ್ಲ. ಪ್ರತಿಭಟನೆ ಆಯ್ತು, ಸುದ್ದಿ ಆದ್ವು, ತೆರವುಗೊಳಿಸ್ಲಿಲ್ಲ. ಇವೇ ಇಂಥವಕ್ಕೆಲ್ಲ ಕಾರಣ ಆಗಲ್ಲ ಸರ್?
ಯಾಕೆ ತೆರವುಗೊಳಿಸಿದೀವಲ್ಲ,
ಮೊನ್ನೆ ಇದು ಮಾಡಿದ್ರು ಸರ್ ಇವತ್ತು.
ಇಲ್ಲ ಸರ್, ಯಾವ್ದು ತೆರವುಗೊಳಿಸಿಲ್ಲ.
ಆಯಿತು, ತೆರವುಗೊಳಿಸ್ತೀವಿ, ಯಾರು ಹಾಕಿದ್ದಾರೆ ಅಂತೇಳಿ ಅದನ್ನು ಪತ್ತೆ ಮಾಡಿ ಅವ್ರ ಮೇಲೆ ಕ್ರಮನೂ ತೊಗೊಳ್ತೀವಿ.
ಇವತ್ತಿಗೆ ಲಾಸ್ಟ್ ಅಲ್ಲ, ಇವತ್ತಿಗೆ ಲಾಸ್ಟ್ ಅದು.
ಕೇಂದ್ರ ಸಚಿವರು.
ಬಿಜೆಪಿ ಅವರು
ಸರ್ ನಾಗಮಂಗಲಕ್ಕೆ ಮಧ್ಯಾಹ್ನಕ್ಕೆ ಇದೇ ಈ
ನೀವು ಹಾಸನದವ್ರು ಅಲ್ವೇನ್ರಿ? ನಮ್ಮ ಜನಗಳು ಯೋಗಕ್ಷೇಮ, ನಮ್ಮ ಜನಗಳ ರಕ್ಷಣೆ ಬಗ್ಗೆ ಮಾತಾಡೋಣ. ಬೇರೆದವರೆಲ್ಲ ಬೇರೆಯವರಿದ್ದಾರೆ ನೋಡ್ಕೋತಾರೆ.
ಕೇಂದ್ರ ಸಚಿವರು ಸರ್ ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಅವರು ಒಂದು ಪ್ರತಿಕ್ರಿಯೆ ಮಾಡಿದ್ದಾರೆ ಸರ್. ಕುಮಾರಸ್ವಾಮಿ ಅವರು ಒಂದು ಪ್ರತಿಕ್ರಿಯೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಒಂದು ಸಮುದಾಯವನ್ನ ಓಲೈಕೆ ಮಾಡಿರ್ತಕ್ಕಂಥ ಪ್ರತಿಫಲ ಇದು, ಇದರ ಪ್ರತಿಫಲವನ್ನು ಕೂಡ ಕಾಂಗ್ರೆಸ್ ಅನುಭವಿಸುತ್ತೆ ಅಂತ ಹೇಳಿದ್ದಾರೆ.
ಅವ್ರ ಅಭಿಪ್ರಾಯ ಇರ್ಬೋದು. ಅವ್ರ ಅಭಿಪ್ರಾಯ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸ್ತಕ್ಕಂಥ ಸ್ವಾತಂತ್ರ್ಯ ಇದ್ದೇ ಇದೆ. ಅವರು ವ್ಯಕ್ತಪಡಿಸಿದ್ದಾರೆ, ಅವ್ರಿಗೆ ಅನುಭವ ಇದೆ, ಅನುಭವದ ಆಧಾರದ ಮೇಲೆ ಹೇಳಿದ್ದಾರೆ. ಅದನ್ನು ನಾನು ತಿರಸ್ಕಾರನೂ ಮಾಡಲ್ಲ, ಒಪ್ಪೋದು ಇಲ್ಲ.